ಎಲ್ಲರಿಗೂ ನಮಸ್ತೆ, ಶುಭರಾತ್ರಿ. ಊಟ ಶುರು ಆಗಿಂದ ಮುಗಿಯೋವರೆಗೆ ನಾವು ಎಷ್ಟು ತಿಳಿದುಕೊಳ್ತೀವಿ, ಎಷ್ಟು ನಾವೇನು ಕಲ್ತಿದ್ದೀವಿ ಅಂತ ಒಂದು ಪುನರಾವರ್ತನೆ. ಅದರಲ್ಲೂ ನಾವು ಚಿಕ್ಕವರಿದ್ದಾಗ ಹೇಗೆ ಓದಬೇಕು, ಸಮಾಜದಲ್ಲಿ ಹೇಗೆ ಬದುಕಬೇಕು ಅನ್ನೋದನ್ನು ಹೇಗೆ ಕಲಿಸಿದ್ದಾರೆ, ಆ ರೀತಿಯಲ್ಲಿ ಆ ನಿಟ್ಟಿನಲ್ಲಿ ಹೇಗೆ ಬದುಕ್ತಾ ಇದ್ದೀವಿ ಅನ್ನೋದಕ್ಕೆ ಒಂದು ತಿಳುವಳಿಕೆಗಾಗಿ ಒಂದು ಚಿಕ್ಕ ಪ್ರಯತ್ನ. ಸರಿ ಉಂಟಲ್ಲ? ಮೊದಲಿಗೆ ನಾವು ಫಸ್ಟಿಗೆ ಸ್ಟಾರ್ಟಿಂಗಿಗೆ ಶಾಲೆಗೆ ಹೋದಾಗ ಇನ್ನೊಂದು ಡಿಗ್ರಿ ಮುಗಿಸಿ ಯಾವುದೇ ರೀತಿ ಕಾಂಪಿಟೇಟಿವ್ ಎಕ್ಸಾಮಿಗೆ ಬರಿತೀವಲ್ಲ, ಅದು ಕೂಡ ಈ ಮೊದಲನೇ ತರಗತಿಯಿಂದನೇ ಆರಂಭ ಆಗ್ತೀವಲ್ಲ, ಅಲ್ಲಿಂದನೇ ಪ್ರಶ್ನೆಗಳು ಬರ್ತವೆ. ಉದಾಹರಣೆಗೆ ಸಜಾತಿ ವಿಜಾತಿ. ಸಜಾತಿ ಅಂದರೆ ಒಂದು ಅಕ್ಕ ಅನ್ನುವ ಪದಕ್ಕೆ ಕಕ್ಕೆ ಕ ಒತ್ತು ಸಜಾತಿ ಅಂದರೆ ಇದು ಡಿಗ್ರಿ ಮುಗಿಸಿದ ನಂತರ, ಆಮೇಲೆ ಯಾವುದೇ ರೀತಿ ಹೈಸ್ಕೂಲ್ PUC ಮುಗಿಸಿದ ನಂತರ ಕಾಂಪಿಟೇಟಿವ್ ಎಕ್ಸಾಮಿಗೆ ಹೋಗ್ತಾರೆ ನೋಡ, ಅವರಿಗೂ ಈ ಒಂದನೇ ತರಗತಿಯಿಂದನೇ RC ಪ್ರಶ್ನೆಯನ್ನು ಕೊಡ್ತಾರೆ. ಸಜಾತಿ ಅಂದರೆ ಕಕ್ಕೆ ಕ ಒತ್ತಿರುವಂಥದ್ದು, ಅಕ್ಕ, ಅಣ್ಣ, ಣಕ್ಕೆ ಣ ಒತ್ತು, ಆಮೇಲೆ ಅಜ್ಜ, ಜಕ್ಕೆ ಜ ಒತ್ತು, ಇದಕ್ಕೆ ಇದು ಕೂಡ ಒಂದನೇ ತರಗತಿಗೆ ಬರುತ್ತೆ. ವಿಜಾತಿ ಅಂದರೆ ಅಸ್ತ್ರ, ಅಸ್ತ್ರ, ಇನ್ನು ಶಸ್ತ್ರ, ಆ ಬೇರೆ ಬೇರೆ ಒತ್ತುಗಳು ಬರ್ತಾವಲ್ಲ, ಈಗ ಕ ಕ ಕ ಒತ್ತು ಅದು ಸಜಾತಿ, ಇನ್ನೊಂದು ವಿಜಾತಿ, ಅಸ್ತ್ರ, ಶಸ್ತ್ರ, ಈ ಥರ ಶಸ್ತ್ರಾಸ್ತ್ರ. ಕೆಲಸ ಅಂದಮೇಲೆ ನಾವು ಓದ್ಕೊಂಡು ಕೆಲಸ ಹಿಡಿಯೋದು ಗೌರ್ಮೆಂಟ್ ಕೆಲಸ, ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ಇಷ್ಟು ವರ್ಷ ಓದಿ ಅಂತ ಒಂದು ಟೈಮಿಂಗ್ ಇರುತ್ತೆ. ಇದನ್ನು ಯಾಕಂದರೆ ಹೇಗೋ ಓದ್ಕೊಂಡು ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಬೇಡ, ಇದು ಬೈಗಳ ಬಂದರೆ ಬೈ, ಅದನ್ನ ಕಟ್ ಮಾಡ್ತೇನೆ ಅಲ್ಲಿ. ಊಟ ಮುಗಿಯೋದ್ರೊಳಗೆ ಎಷ್ಟು ಆಗುತ್ತೆ ಅಷ್ಟು ತಿಳಿದುಕೊಳ್ಳೋಣ. ಹೇಗಿದ್ರು ರೀಲ್ಸ್ ಅಂದ್ಕೊಳ್ಳಿ, ನಂದು ನಾನು ಹೇಳ್ತಿದ್ದು ರೀಲ್ಸ್. ಮೊದಲನೇದಾಗಿ ಫಸ್ಟ್ ಡೇ ನಾವು ಹೋದಾಗ ತಾಯಿಗೆ ಕೈ ಮುಗಿರಿ, ಮಕ್ಕಳಿಗೆ ಹೇಳ್ಕೊಡ್ತಾರೆ ಟೀಚರ್ಸ್. ಹಾಗೆ ಕೂಡ ನೀವು ಕೂಡ ದೊಡ್ಡವರು ನಿಮ್ಮ ತಂದೆ ತಾಯಿಗೆ ಕೈ ಮುಗಿರಿ, ತಾಯಿಗೆ ಕೈ ಮುಗಿರಿ, ಆಮೇಲೆ ತಂದೆಗೆ, ಆಮೇಲೆ ವೈದ್ಯರಿಗೆ, ನಮಗೆ ಆರೈಕೆ ಮಾಡುವಂತಹ ನಮಗೆ ವೈದ್ಯರು ಬೇರೆ ಬೇರೆ ರೀತಿಯ ರೋಗಗಳು ರುಜಿನಗಳು ಇದ್ದಾಗ ಅದನ್ನು ವಾಸಿ ಮಾಡುವಂತಹ ವೈದ್ಯರಿಗೆ ಕೈ ಮುಗಿಯುವುದು.
ಆಮೇಲೆ ರೈತರಿಗೆ, ಯೋಧರಿಗೆ. 15 ಒಂದು ಊಟದ ಸಮಯದಲ್ಲೇ ಒಂದು ವರ್ಷದ ಇಲ್ಲಿ ಇರುವ ಕಲಿಯುವಂತಹ ಮಕ್ಕಳು ಕೇವಲ ಒಂದು ರೀಲ್ಸು ನೋಡೋದಕ್ಕೆ ಟೈಮ್ ವೇಸ್ಟ್ ಮಾಡ್ತೀವಲ್ಲ, ಅದರೊಳಗೆ ಮುಗಿಸೋದಕ್ಕೆ ಒಂದು ಚಿಕ್ಕ ಪ್ರಯತ್ನ. ನೀವು ತಿಳ್ಕೊಳ್ಳಿ, ನಿಮ್ಮ ಮಕ್ಕಳಿಗೂ ಹೇಳಿ, ಅಕ್ಕಪಕ್ಕದವರಿಗೆ, ಸಮಾಜದಲ್ಲಿ ಎಲ್ಲರೂ ತಿಳ್ಕೊಳ್ಬೇಕಾದಂತಹ ವಿಷಯ. ಮೊದಲಿಗೆ ಒಂದು ಕಥೆಯನ್ನು ಹೇಳ್ತೀನಿ. ಕತೆ ಅಂದರೆ ಒಂದು ಹೇಗೆ ಸಹಾಯದ ಗುಣ, ಆಮೇಲೆ ನೈತಿಕತೆಯ ಗುಣ, ಸಹಕಾರದ ಗುಣ, ಇದು ಮಕ್ಕಳಲ್ಲೇ ಚಿಕ್ಕವರಿಂದಾಗಲೇ ಬೆಳೆಸಬೇಕು ಅನ್ನೋದಕ್ಕೆ ಒಂದು ಕತೆ, ಇದು ಪಾಠ. ಒಂದು ಊರು ಮಲ್ಲಿಗೆಹಳ್ಳಿ ಅಂತ ಒಂದು ಊರು. ಯಾವ ಊರು?
ಮಲ್ಲಿಗೆ ಹಣ್ಣು.
ಮಲ್ಲಿಗೆಹಳ್ಳಿ. ಮಲ್ಲಿಗೆಹಳ್ಳಿ ಅನ್ನೋ ಊರಿನಲ್ಲಿ ಕೋಳಿ ಮತ್ತು ಕೋಳಿ ಮರಿಗಳು, ಕೊಕ್ಕೋ ಕೊಕ್ಕೋ ಕೋಳಿ ಮತ್ತು ಕೋಳಿ ಮರಿಗಳು ಊಟ ಮಾಡೋಕ್ಕಂತ ತೋಟಕ್ಕೆ ಹೋಗ್ತವೆ. ಎಲ್ಲಿ ಹೋಗ್ತಾವೆ ತಂಗಿ? ತೋಟಕ್ಕೆ. ತೋಟಕ್ಕೆ ಹೋದಾಗ ಅಲ್ಲಿ ಅಮ್ಮ ಇಲ್ಲೊಂದೆರಡು ಹಾಕಿ ತೋಟಕ್ಕೆ ಹೋಗ್ತಾವ. ತೋಟಕ್ಕೆ ಹೋದಾಗ ಅಲ್ಲಿ ರಾಗಿ ಕಾಳು ಸಿಗ್ತವೆ ತೋಟದಲ್ಲಿ. ಮಲ್ಲಿಗೆ ಹಳ್ಳಿಯ ಊರಿನಲ್ಲಿ ಒಂದು ತೋಟ, ಆ ತೋಟಿನಲ್ಲಿ ರಾಗಿ ಕಾಳು ಸಿಗ್ತವೆ. ಕೋಳಿ ಕೋಳಿ ಮರಿ ಸೇರ್ಕೊಂಡು ಇದು ನಾವು ಹೊಲದಲ್ಲಿ ಬೆಳೆದ್ರೆ ನಮಗೆ ಬಹಳಷ್ಟು ಏನು ಬರುತ್ತೆ,
ಲಾಭ.
ಲಾಭ ಅಲ್ಲ, ಬಹಳಷ್ಟು ಕಾಳುಗಳು ಜಾಸ್ತಿ ಆಗ್ತವೆ, ಅದನ್ನು ನಮಗೆ ತಿನ್ನೋಕ್ಕೆ ಬರುತ್ತೆ ಅಂತ ಹೇಳಿ ಕೋಳಿ ಮರಿ ಏನು ಮಾಡುತ್ತೆ, ಒಬ್ಬರಿಂದನೇ ಇದನ್ನು ಏನದು ಬಿತ್ತೋಕೆ ಆಗಲ್ಲ ಅಂತ ಹೇಳಿ ಅದೇ ತೋಟದಲ್ಲಿರುವಂತಹ ಗುಬ್ಬಚ್ಚಿ ಮತ್ತು ಪಾರಿವಾಳದ ಸಹಾಯವನ್ನು ಕೇಳುತ್ತೆ. ಗುಬ್ಬಚ್ಚಿ ಮತ್ತು ಪಾರಿವಾಳ, ನಾನು ಸಹಾಯ ನನ್ನಿಂದ ಮಾಡೋಕೆ ಆಗೋದಿಲ್ಲ ಅಂತ ಗುಬ್ಬಚ್ಚಿ ಮತ್ತು ಪಾರಿವಾಳ ಹೇಳುತ್ತೆ. ಕೋಳಿ ಅಷ್ಟಕ್ಕೆ ಸುಮ್ಮನಾಗಲಿಲ್ಲ, ತನ್ನ ಮರಿಗಳ ಸಹಾಯದಿಂದ ರಾಗಿ ಕಾಳನ್ನು ಬಿತ್ತಿ ಅದನ್ನ ಆ ರಾಗಿ ಕಾಳನ್ನು ಬೆಳೆಸುತ್ತೆ. ರಾಗಿ ಕಾಳು ಬಿತ್ತಿದ ನಂತರ ಚಿಕ್ಕದಾಗಿ ಏನಾಗುತ್ತೆ,
ಗಿಡ ಆಗುತ್ತೆ.
ಚಿಕ್ಕದಾಗಿ ತೆನೆ ಹೊಡೆದು ಗಿಡವಾಗಿ ಪೈರಾಗಿ ಮತ್ತೆ ಅದು ಕೊಯ್ಯೋ ಹಂತಕ್ಕೆ ಬರುತ್ತೆ. ರಾಗಿ ಕಾಳು ಬಂದಾಗ ಕೊಯ್ಯೋ ಹಂತಕ್ಕೆ ಬಂದಾಗ ಕೋಳಿ ಏನು ಮಾಡುತ್ತೆ, ಮತ್ತೆ ಸಹಾಯವನ್ನು ಕೇಳುತ್ತೆ. ಯಾರ್ದು? ಗುಬ್ಬಚ್ಚಿ ಮತ್ತು ಪಾರಿವಾಳದ್ದು. ಮೊದಲೇ ಸಹಾಯ ಕೇಳಿತ್ತದು. ಸಹಾಯ ಕೇಳಿದಾಗ ಈ ಗುಬ್ಬಚ್ಚಿ ಮತ್ತು ಪಾರಿವಾಳ ನನಗೆ ಸಹಾಯ ಮಾಡೋಕ್ಕೆ ಆಗಲ್ಲ ಅಂತ ಹೇಳಿದಾಗ ಒಂಟಿಯಾಗಿ ಮರಿಗಳ ಜೊತೆ ಸೇರಿಕೊಂಡು ರಾಗಿ ಕಾಳನ್ನು ಬಿತ್ತಿರುತ್ತೆ. ಕೊಯ್ಯೋ ಟೈಮಿಗೂ ಕೇಳಿದಾಗ ಗುಬ್ಬಚ್ಚಿ ಮತ್ತು ಪಾರಿವಾಳ ನನ್ನಿಂದ ಆಗಲ್ಲ ಅಂತ ಹೇಳುತ್ತೆ. ಕೋಳಿ ಬಿತ್ತಕ್ಕೂ ಬರಲಿಲ್ಲ. ಕೋಳಿ ಕೇಳ್ಕೊಂಡಾಗ ಗುಬ್ಬಚ್ಚಿ ಪಾರಿವಾಳ ಬಿತ್ತಕ್ಕೂ ಬರಲಿಲ್ಲ, ಕೊಯ್ಯೋದಕ್ಕೂ ಬರಲಿಲ್ಲ ಅಂತ ಹೇಳಿ ಕೋಳಿ ಮತ್ತು ಕೋಳಿ ಮರಿ ಸೇರಿಕೊಂಡು ಆ ರಾಗಿ ಕಾಳನ್ನು ಕೊಯ್ದು ಸಂಗ್ರಹ ಮಾಡಿ ಇಟ್ಕೊಳ್ತವೆ. ಆ ಪಾರಿವಾಳ ಮತ್ತು ಗುಬ್ಬಚ್ಚಿಗೆ ಒಂದಿನ ಹಸುವಾಗುತ್ತೆ. ಹಸುವಾದಾಗ ಅವು ಕೇಳ್ತವೆ. ಯಾರಿಗೆ ಕೇಳ್ತಾರೆ? ಯಾರಿಗೆ ಕೇಳ್ತಾರೆ?
ಯಾರ? ಕೋಳಿಗೆ.
ಕೋಳಿಗೆ. ಕೋಳಿ ಕೇಳಿದಾಗ ನೀವು ಬಿತ್ತೋದಕ್ಕೆ ಸಹಾಯ ಮಾಡ್ರಿ ಅಂತ ಮಾಡಿದಾಗೂ ಬರಲಿಲ್ಲ, ಇನ್ನು ಕೊಯ್ಯೋ ಟೈಮಿಗೆ ಅವಾಗೂ ಸಹಾಯ ಮಾಡೋಕ್ಕೆ ಕೇಳಿದಾಗೂ ನೀವು ಸಹಾಯ ಮಾಡೋಕ್ಕೆ ಬರಲಿಲ್ಲ ಅಂತ ಹೇಳಿದೆ, ನಾ ಈಗ ಹೇಗೆ ಕೊಡಬೇಕು ಅಂತ ಕೇಳುತ್ತೆ. ಅವು ನಾಚಿಕೊಂಡು ತಲೆ ತಗ್ಗಿಸ್ಕೊಂಡು ನಿಂತ್ಕೊಂಡಿರ್ತವೆ. ಕೋಳಿಗೆ ಅಯ್ಯೋ ಪಾಪ ಅಂತ ಅನಿಸಿ ರಾಗಿ ಕಾಳನ್ನು ತಿನ್ನೋದಕ್ಕೆ ಕೊಡ್ತವೆ. ಇದು ಎರಡನೇ ಪಾಠ, ಸಹಕಾರ ಅಂತ. ಕನ್ನಡ. ಇನ್ನು ಒಂದನೇ ಪದ್ಯದಲ್ಲಿ ಏನಿದೆ ಅಂದರೆ, ನೀವು ತಾಯಿಗೆ ಕೈ ಮುಗಿರಿ. ತಾಯಿಗೆ ಯಾಕೆ ಕೈ ಮುಗಿರಿ ಅನ್ಬೇಕು ಅಂತ ಅಂದರೆ, ಮೊದಲಿಗೆ ಹೇಳ್ಕೊಡೋದು ಚಿಕ್ಕವರಿದ್ದಾಗ ಏನು ಅರಿವ ಇಲ್ಲದೆ ಇದ್ದಾಗ ಮಕ್ಕಳಿಗೆ ಕೈ ಹಿಡಿದು ತಿದ್ದಿ ಹೇಳ್ಕೊಡ್ತಾರೆ. ಆದರೆ ಈಗ ಎಲೆಕ್ಷನ್ ಟೈಮಲ್ಲಿ ಬೇರೆ ಬೇರೆಯೇ ನಡೀತಾ ಇರುತ್ತೆ ಒಂದು 15-20 ದಿನದಲ್ಲಿ ಮೀಡಿಯಾ ನ್ಯೂಸ್ಗಳಲ್ಲಿ. ಆ ರೀತಿ ಯಾವುದೇ ರೀತಿ ಭೇದ ಭಾವ ಇಲ್ಲದೆ ಮಕ್ಕಳಿಗೆ ತಿದ್ದಿ ಬುದ್ಧಿಯನ್ನು ಹೇಳ್ಕೊಡ್ತಾರೆ ಈ ಶಾಲೆಯಲ್ಲಿ. ಮೊದಲಿಗೆ ಹೇಳ್ಕೊಡೋದು ನೀವು ತಾಯಿಗೆ ಕೈ ಮುಗಿರಿ. ಯಾಕಂದರೆ 9 ತಿಂಗಳು ನವಮಾಸ ಹೊತ್ತು ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ. 9 ನವಮಾಸ ಅಂದರೆ 9ನೇ ತಿಂಗಳು, ಮಾಸ ಅಂದರೆ ತಿಂಗಳು. ಈ ಥರ ನವಮಾಸ ತಿಂಗಳಲ್ಲಿ ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ ಅಂದರೆ, ವಂದನೆ ಅಂದರೆ ಕೈ ಮುಗಿರಿ ಅಂತ, ವಂದನೆ ಅಂದರೆ ಕೈ ಮುಗಿರಿ ಅಂತ.
ಕೈ ಮುಗಿದು.
ಇನ್ನು ಎರಡನೇದ್ದು ಏನಂದರೆ ತಂದೆ ಕೈ ಮುಗಿರಿ. ತಂದೆಗೆ ಯಾಕಂದರೆ ಮೈಮುರಿ ದುಡಿದು ನನ್ನನ್ನು ಸಲುಹಿ ಬೆಳೆಸಿದ ತಂದೆಗೆ ವಂದನೆ. ಅವರು ಮೈಮುರಿದಿ ದುಡಿದು ಅಂದರೆ ಏನರ್ಥ?
ಮೈ ಬಗ್ಗಿಸಿ.
ಹಳ್ಳಿ ಕಡೆ ಹಿಂಗೆ ಹೇಳ್ತಾರೆ, ಮೈ ಬಗ್ಗಿಸಿ ದುಡಿತಾರೆ ಹಿಂಗೆ. ಮತ್ತೆ ಬೇಕಂದರೆ ರೈಸ್ ಹಾಕ ನಾ ಹೇಳ್ತಾ ಇರ್ತೀವಿ. ಮೈಮುರಿ ದುಡಿದು ನನ್ನನ್ನು ಸಲುಹಿ ಬೆಳೆಸಿದ ತಂದೆಗೆ ವಂದನೆ. ಆಮೇಲೆ ನಾನಾ ಬಗೆಯ ರೋಗವ ವಾಸಿ ಮಾಡುವ ವೈದ್ಯಗೆ ಮಾಡುವೆ ವಂದನೆ. ಇದನ್ನ ವೈದ್ಯರಿಗೆ ಅಂದರೆ ಯಾಕೆ ಕೈ ಮುಗಿಬೇಕು?
ಡಾಕ್ಟರ್.
ಬೇರೆ ಬೇರೆ ರೀತಿಯ ರೋಗ ರುಜಿನಗಳನ್ನ ವಾಸಿ ಮಾಡುವ ವೈದ್ಯರಿಗೆ ಕೈ ಮುಗಿರಿ.
ನಮಗೆ ನಾನು
ಆದರೆ ದೊಡ್ಡವ್ರು ಏನು ಮಾಡ್ತಾರೆ, ನಾವು ಎಷ್ಟೋ ಜನ ಪ್ರೈಮರಿಯಿಂದ ಡಿಗ್ರಿ ತನಕ ಓದ್ಕೊಂಡು ನಂತರ ಹೊರಗಡೆ ಸಮಾಜದಲ್ಲಿ ಬಂದಾಗ ಈ ಕೆಲವೊಂದು ನ್ಯೂಸನ್ನು ಮೀಡಿಯಾಗಳನ್ನ ನೋಡಿಕೊಂಡು ನೀವು ಒಂದು 15-20 ದಿನದಲ್ಲಿ ಯಾರ್ಯಾರಿಗೋ ಎಂತೆಂಥವ್ರಿಗೋ ಕೆಲಸ ಕೊಡೋದಕ್ಕೆ ನಿಂತ್ಕೊಂಡು ಬಿಡ್ತೀರ. ಅದೊಂದು ಕೆಲಸದಿಂದ ನೂರಾರು ಕೆಲಸಗಳು ಹಾಳಾಗಿರ್ತವೆ ಇನ್ಫ್ಲೂಯೆನ್ಸ್ ಮೇಲೆ. ಹಾಗಾಗಿ ಪ್ರತಿಯೊಬ್ಬರು ತಿಳ್ಕೊಬೇಕು, ಹೌದಾ? ಪ್ರತಿಯೊಬ್ಬರು ತಿಳ್ಕೊಬೇಕು.
ನಾನಾ ಬಗೆಯ ರೋಗವ ವಾಸಿ ಮಾಡುವ ವೈದ್ಯರಿಗೆ ಮಾಡುವೆ ವಂದನೆ. ಆಮೇಲೆ ಯೋಧರಿಗೆ ಕೈ ಮುಗಿಬೇಕು. ವಿದ್ಯಾಬುದ್ಧಿ ಬಾಲ್ಯದಿ ಕಲಿಸಿ ಹರುಸಿದ ಗುರುವಿಗೆ ವಂದನೆ. ವಿದ್ಯಾಬುದ್ಧಿಯನ್ನು ಹೇಳ್ಕೊಟ್ಟು ನಮ್ಮನ್ನು ಏನು ಗೊತ್ತಿಲ್ಲದಿದ್ದಾಗ ನಮಗೆ ಒಳ್ಳೇದಾಗಲಿ ಅಂತ ಹರಸಿ ಬೆಳೆಸಿರ್ತಾರಲ್ಲ, ಗುರುವಿಗೆ ನಮಸ್ಕಾರ ಮಾಡಬೇಕು. ಆಮೇಲೆ ರೈತರಿಗೆ, ಪ್ರತಿ ದಿನನಿತ್ಯ ದುಡಿದು ಅನ್ನವನ್ನು ನೀಡುವ ರೈತರಿಗೆ ಮಾಡುವೆ ವಂದನೆ. ರೈತರಿಗೂ ನಮಸ್ಕಾರ ಮಾಡಬೇಕು. ಪ್ರತಿದಿನ ಇದು ನಮಗೆ ಎಲೆಕ್ಷನ್ ಟೈಮ್ ವೇಳೆ ಒಂದು 15-20 ದಿನ ಇದ್ದಾಗ ಒಳ್ಳೆ ಮಾರ್ಕೆಟಿಂಗ್ ಆಗ್ತಾ ಇರುತ್ತೆ. ಅದೆಲ್ಲ ಇದನ್ನು ತಿಳ್ಕೊಂಡಾಗ ಸಾವಿರಾರು ಜನಕ್ಕೆ ಕೆಲಸ ಕೊಡೋ ದೊಡ್ಡ ಗುರುಗಳು ಏನು ಓದಿಲ್ಲ ಬರೀಲಿಲ್ಲ ಅನ್ನೋದಕ್ಕಿಂತ ಪ್ರತಿಯೊಬ್ಬರ ಕೈಯಲ್ಲೂ ಇರುತ್ತೆ ಆ ಒಂದು ಹಕ್ಕು. ಹಾಗಾಗಿ ಪ್ರತಿ ಒಂದನ್ನು ತಿಳ್ಕೊಂಡು ಎಲ್ಲರಿಗೂ ಹೇಳ್ಕೊಡ್ಬೇಕು. ಆಮೇಲೆ ವಿದ್ಯೆ ಅನ್ನೋದು ಎಲ್ಲರಿಗೂ ಸೇರುವಂಥದ್ದು. ರೈತರಿಗೆ, ಯೋಧರಿಗೆ ಕೈ ಮುಗಿದಾಯ್ತು. ಇದು ಒಂದನೇ ಪದ್ಯ ಮೇಲೆ ಎರಡನೇ ಗದ್ಯ ಮುಗ್ದೇ ಹೋಯಿತು. ಎಲ್ಲ ಪ್ರಶ್ನೆ ಆಮೇಲೆ ಉತ್ತರ ಅದರಲ್ಲೇ ಇದೆ. ಹೇಗಂದ್ರೆ, ನವಮಾಸ ಹೊತ್ತು ನನ್ನನ್ನು ಹೆತ್ತು ಡ್ಯಾಶ್ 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 ಹಾಗೆ ಇರುತ್ತೆ. ಸಾಕಿದ ತಾಯಿಗೆ ವಂದನೆ ಡ್ಯಾಶ್ ಡ್ಯಾಶ್ ಅಂದರೆ ಬಿಟ್ಟ ಸ್ಥಳ ತುಂಬಿರಿ. ಈ ಪ್ರಶ್ನೆ ಉತ್ತರ ಎಲ್ಲವೂ ಅದರಲ್ಲೇ ಇದೆ. ಹಾಗಾಗಿ ಇದನ್ನು ತಿಳ್ಕೊಂಡು ಯಾರಾದರೂ ಹೇಳ್ಬೋದು. ಹೇಳೋಕ್ಕಾಗುತ್ತಾ ತಿಳ್ಕೊಂಡು? ಇನ್ನು ಮೂರನೇದು ಏನಂದರೆ, ಈಗಲೂ ಎಲ್ಲರಿಗೂ ನೆನಪಿರುತ್ತೆ, ಊಟದ ಆಟ. ಊಟದ ಆಟ ಹೇಳ.
ಒಂದು ಎರಡು ಬಾಳೆಲೆ ಎರಡು, ಮೂರು ನಾಲ್ಕು ಅನ್ನವ ಹಾಕು, ಐದು ಆರು ಬೇಳೆ ಸಾರು, ಬೇಳೆ ಸಾರು, ಎಂಟು ಒಂಬತ್ತು ಪಲ್ಯಕ್ಕೆ ದಂಟು, 10.
4. ನಮೋ ಈಗ ಜಸ್ಟ್ ಊಟ ಮಾಡ್ಕೊಂಡು ಹೊರಗೆ ಹೋಗೋಣ. 1 2 ಬಾಳೆಲೆ ಹರಡು, 3 4 ಅನ್ನವ ಹಾಕು, 5 6 ಬೇಳೆ ಸಾರು, 7 8 ಪಲ್ಯ ದಂಟು, 9 10 ಎಲೆ ಮುರಿದತ್ತು, 1 ರಿಂದ 10 ಹೀಗಿತ್ತು, ಊಟದ ಸಮಯವು ಮುಗಿತ್ತು.
ಹಾಂ.
ಎಷ್ಟು ಬೇಗ ಮೂರು ಪಾಠ, ಮೂರು ತಿಳುವಳಿಕೆ. ಇದು ಪಾಠ ಅನ್ನೋದಕ್ಕಿಂತ ಪಾಠ ಅಂತ ಓದ್ತಾ ಹೋದರೆ ನಮಗೆ ಭಾರ ಹೆಚ್ಚಾಗ್ತಾ ಹೋಗುತ್ತೆ. ನಾವು ತಿಳ್ಕೊಳ್ಳೋದಕ್ಕೆ ಓದ್ತಾ ಇದ್ದೀವಿ ಅಂತ ಅಂದಾಗ ಇನ್ನೂ ಕುತೂಹಲ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಹೂದೋಟ. ಹೂದೋಟ ಅಂದರೆ ಸಾಮಾನ್ಯವಾಗಿ ನೀವು ಬೆಳಗ್ಗೆ ಎದ್ದು ಕತ್ತಿ ತಗೊಂಡು ಈ ಎತ್ತುಗಳಿಗೆ ಹುಲ್ಲಾಕಕ್ಕೆ ಹೋಗ್ತಿರಲ್ಲ, ನಿಮ್ಗೆ ದಿನನಿತ್ಯ ರೂಢಿ ಇದು. ದಿನನಿತ್ಯ ರೂಢಿ. ಅವರಿಗೆ ವಾಕಿಂಗ್ ಮಾಡ್ದಂಗೆ, ಆಮೇಲೆ ಮೈಯೆಲ್ಲ ಹಗುರು ಇರುತ್ತೆ ದಿನ ಕೆಲಸ ಮಾಡೋರಿಗೆ. ಹಾಗೆಯೇ ಕೆಲವೊಂದು ಕಡೆಗಳಲ್ಲಿ ನಗರಗಳಲ್ಲಿ ಏನು ಮಾಡ್ತಾರೆ, ಹೂವಿನ ತೋಟ, ಸ್ಟೇಡಿಯಂ ಈ ರೀತಿ ಇರುತ್ತೆ. ದಿನ ಸಂಜೆ ಬೆಳಿಗ್ಗೆ ವಾಕಿಂಗ್ ಮಾಡೋದಕ್ಕೆ ಹೋಗ್ತಾರೆ. ಹೂದೋಟ ಅಂದರೆ ಒಬ್ಬರು ಅಜ್ಜಿ, ಆಮೇಲೆ ಮಗು ಹೆಸರು ಸುಮಾ ಅಂತ. ಆದರೆ ಆ ತರಗತಿಯ ಪುಸ್ತಕದಲ್ಲಿ ಇರುವಂಥ ಹೆಸರು ಏನು?
ಸುಮ.
ಸುಮಾ.
ಉಂಡರು ಉಂಡು, ಹೇಳೋರು ಹೇಳೋದು.
ಸುಮಾ ಅಂತ ರೀಲ್ಸ್, ಇದು ರೀಲ್ಸ್, ಹಾಗೆ ಸುಮ್ಮನೆ ರೀಲ್ಸ್ ಹೆಂಗೆ ರೀಲ್ಸ್ ಮಾಡಬೇಡಿ ಹಿಂಗೆ. ಹೂದೋಟ. ಹೂದೋಟ ಅಂದರೆ ಇವಾಗ ಒಬ್ಬ ಅಜ್ಜಿ ಇರ್ತಾರೆ, ದಿನನಿತ್ಯ ವಾಕಿಂಗಿಗೆ ಸಾಯಂಕಾಲ ಹೋಗ್ತಾ ಇರ್ತಾರೆ ಹೂದೋಟಕ್ಕೆ. ಹೇಗೆ ದಿನನಿತ್ಯ ವಾಕಿಂಗ್ ನೀವು ಸ್ಟೇಡಿಯಮ್ಮು ಅಲ್ಲಿ ಇಲ್ಲಿ, ಆಮೇಲೆ ರನ್ನಿಂಗ್, ಜಾಗಿಂಗ್ ಇದಕ್ಕೆಲ್ಲ ಹೋಗ್ತಿರಲ್ಲ, ಅದೇ ರೀತಿ ಸುಮಾ ಅಂತ ಮಗು, ಆ ಮಗು ಕೇಳ್ತಾಳೆ, ಅಜ್ಜಿ ನೀವು ದಿನಾನಿತ್ಯ ಇಲ್ಲಿಗೆ ಬರ್ತೀರಿ ಅಲ್ವೇ, ವಾಕಿಂಗ್ ಹೂದೋಟಕ್ಕೆ ಬರುತ್ತೀರಿ ಅಲ್ವೇ, ನೀವು ಹೂದೋಟಕ್ಕೆ ದಿನ ಬರ್ತೀರಲ್ಲ ಬೇ ಅಂತ ಕೇಳ್ತಾರೆ. ಹೌದು ಮಗು, ನಾನು ದಿನ ಬರ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಯಾರಿಗೆ? ಸುಮಾ ಅನ್ನೋ ಮಗುಗೆ ಹೇಳ್ತಾರೆ. ಯಾರಿಗೆ ಹೇಳ್ತಾರೆ?
ಸುಮಾರು ನಮ್ಮ.
ಸುಮಾ ಅನ್ನೋ ಮಗುಗೆ ಹೇಳ್ತಾರೆ. ಆಮೇಲೆ ಸ್ವಲ್ಪ ಸಮಯದ ನಂತರ ಹೀಗೆ ಮಾತಾಡ್ತಾ ಇರ್ತಾರೆ, ಅಲ್ಲಿ ಜೋಕಾಲಿ ಇರುತ್ತೆ. ಸ್ವಲ್ಪ ಸಮಯದ ನಂತರ ಅಜ್ಜಿ ನಾನು ಜೋಕಾಲಿ ಆಡ್ಕೊಂಡು ಬರಲಿ ಅಂತ ಸುಮಾ ಕೇಳ್ತಾಳೆ. ಆಯ್ತು ಮಗು, ನೀ ಜೋಕಾಲಿ ಆಡ್ಕೊಂಡು ಬಾ ಅಂತ ಹೇಳ್ತಾರೆ. ಹೌದಲ್ಲ?
ಹೌದು. ನೋಟ್ ಕೊಡು.
ಆಮೇಲೆ ಜೋಕಾಲಿ ಆಡ್ಕೊಂಡು ಬರ್ತೀನಿ ಅಂತ ಹೇಳಿದಾಗ, ನಾನು ಇಲ್ಲಿ ವಾಕಿಂಗ್ ಮಾಡ್ತಾ ಇರ್ತೀನಿ, ನಡೆದಾಡ್ಕೊಂಡು ಬರ್ತಾ ಇರ್ತೀನಿ, ನೀವು ಹೋಗ್ಬಾ ಅಂತ ಹೇಳ್ತಾರೆ. ಸ್ವಲ್ಪ ಸಮಯದ ನಂತರ ಕರೀತಾರೆ, ಆಯ್ತಾ ಮಗು ನಿಂದು ಜೋಕಾಲಿ ಆಡಿ ಅಂತ ಅಜ್ಜಿ ಕೇಳ್ತಾರೆ. ಆಯಿತು ಅಜ್ಜಿ ಅಂತ ಸುಮಾ ಹೇಳಿ, ನಿಮ್ಮದು ನಡೆದಾಡೋದಾಯ್ತಾ ಅಂತ ಕೇಳ್ತಾರೆ. ಇಲ್ಲಿ ಬಹಳ ಮಂದಿ ಬರ್ತಾರಲ್ಲ ಅಜ್ಜಿ ಅಂತ ಕೇಳ್ತಾರೆ ಸುಮಾ. ಅವಾಗ ಇಲ್ಲಿ ದಿನನಿತ್ಯ ಬಹಳಷ್ಟು ಜನ ಬರ್ತಾರಲ್ಲ ಅಜ್ಜಿ ಅಂತ ಕೇಳಿದಾಗ, ಹೌದು, ಅವರಿಗೆ ಆರೋಗ್ಯಕ್ಕೆ ನಡೆದಾಡುವುದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅಜ್ಜಿ ಸುಮಾಗೆ ಹೇಳ್ತಾರೆ. ಇದಾದ ನಂತರ ಜೋಕಾಲಿ ಆಡೋದಕ್ಕೆ ಹೋಗ್ತಾರೆ. ಆಡಿ ಸ್ವಲ್ಪ ಸಮಯದ ನಂತರ ಆಯ್ತಾ ಮಗು ಅಂತ, ಜೋಕಾಲಿ ಆಡಿದ್ದು ಆಯ್ತಾ ಅಂತ ಕೇಳಿಕೊಂಡು ಆ ಸುಮಾನ ಕರ್ಕೊಂಡು ಬರೋದಕ್ಕೆ ಅಜ್ಜಿ ಕೇಳ್ತಾರೆ. ಕೇಳಿದ ನಂತರ ನಂದು ಆಯಿತು ಆಟ ಆಡಿ, ನಿಂದು ನಡೆದಾಡೋದಾಯ್ತಾ ಅಂತ ಸುಮಾ ಅಜ್ಜಿಗೆ ಕೇಳ್ತಾರೆ. ಆಯಿತು ಮಗು ಅಂತ ಹೇಳ್ತಾರೆ. ಸರಿ ನಾವು ಹೋಗೋಣವೇ ಅಂತ ಅಜ್ಜಿ ಸುಮಾಗೆ ಹೇಳ್ತಾರೆ. ಆಯಿತು ಅಜ್ಜಿ ಹೋಗೋಣ, ನಾನು ದಿನಾಲೂ ನಿನ್ನ ಜೊತೆ ಹೂದೋಟಕ್ಕೆ ಬರ್ತೇನೆ ಅಂತ ಸುಮಾ ಅಜ್ಜಿಗೆ ಹೇಳ್ತಾಳೆ. ಆಯಿತು ಮಗು, ದಿನನಿತ್ಯ ಈ ಥರ ಬಂದು ನಡೆದಾಡುವುದು ಆರೋಗ್ಯಕ್ಕೆ ಒಳ್ಳೆಯದು, ಉತ್ತಮ ಅಂತ ಅಜ್ಜಿ ಹೇಳ್ತಾರೆ. ಇದು ಕನ್ನಡ ಶಾಲೆಯ ನಾಲ್ಕು ಜಸ್ಟ್ ಏನು ಹೇಳ್ಬೋದು, ನಾಲ್ಕು ಪಾಠ, ಗದ್ಯ, ಪದ್ಯ.
ನಾಲ್ಕನೇ ಪಾಠ.
ಈ ಹೀಗೆ ಓದ್ತಾ ಓದ್ತಾ ಹೋದರೆ ಕುತೂಹಲ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ತುಂಬ ಚೆನ್ನಾಗಿದೆ. ಇಷ್ಟಕ್ಕೆ ಬಿಡ್ತೀನಿ, ಇದನ್ನ ಹೇಳ್ತಾ ಇದ್ರೆ ಊಟ ಮುಗಿಯಲ್ಲ. ನಮಸ್ಕಾರ. ಬಂದ್ ಮಾಡಲಿ.
ನಾಳೆ ಹೇಳ್ತೀವಿ ಓದಿ. ನಾಲ್ಕು ಪಾಠ ಹೆಂಗ್ಲೆ ಬಂದ್ ಮಾಡೋದು ಇದನ್ನ?
ಅದು ಬಂದ್ ಮಾಡ.
ಇಲ್ಲ.